ಸರ್, ಕರ್ನಾಟಕ ರಾಜ್ಯದ ನೀರಾವರಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬ್ರೇ, ತುಂಗಭದ್ರಾ ಜಲಾಶಯದ ಹೂಳು ತೆಗೆದಾಗಕ್ಕಲ್ಲ ಅಂತ ಹೇಳ್ತಕ್ಕ ಹೇಳ್ತಕ್ಕಂಥ ನಿನ್ನ ವಿಚಾರ ನಾಚಿಕೇಡು. ಯಾಕೆ ನಿನಗೆ ಯಾವಾಗ ಮಾನ್ಯ ಮುಖ್ಯಮಂತ್ರಿ ಹೇಳಿದ ತಕ್ಷಣ ತೋ ಮೇಕೆ ತೋಟ ಏನ ಹೇಮಾವತಿ ಅಲ್ಲೇ ನಿಮ್ಮ ಕಾವೇರಿ ಅಂತಕ್ಕಂಥ ಮಾತನ್ನು ವಿಚಾರ ಮಾಡ್ತೀವಿ ಹೇಳ್ತದಿ. ನಿನ್ನೂರು ಪಕ್ಕದಲ್ಲಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ನಾವು ಇವತ್ತು ಹಾಳಾಗಿ ಹೋಗ್ತಿದ್ವಿ ರೈತರು. ಯಾಕೆ ಹೂಳು ತೆಗಿಯೋಕ್ಕಾಗಕ್ಕಲ್ಲ? ನೀರಾವರಿ ತಜ್ಞರು ಏನು ಹೇಳ್ತಿದಾರ? ಹಾಕಕ್ಕೆ ಸ್ಥಳ ಇಲ್ಲ ಅಂತ ಹೇಳ್ತಿದಾರ. ಈ ಫಲವತ್ತಾದ ಮಣ್ಣನ್ನು ಹಾಕ್ಸಮಕ್ಕೆ ರೈತರು ಇವತ್ತು ಸಿದ್ಧರಾಗಿ ಅಂದ್ರೆ ಅಂತಕ್ಕಂಥ ತೋರ್ ನಿಮಗೆ ತೋರ್ಸಕ್ಕೆ ಆಗ್ತದೀವಿ. ನಾಚಿ ಬರ್ಬೇಕು ನಿಮಗೆ. ನೀವು ಇವತ್ತಿಂತ ಹೊರಡುಗಳು ಮಾತಾಡೋಕೆ ಹೋಗ್ಬೇಡ್ರಿ. ರೈತರಿಂದನೇ ಬೆಳೆದು, ರೈತರಿಂದನೇ ಶಾಸಕರಾಗಿ, ರೈತರಿಂದನೇ ಮಂತ್ರಿಗಳಾಗಿ ರೈತರನ್ನ ಅನ್ಯಾಯ ಮಾಡ್ತಾರೆ ಅಂದ್ರೆ ನಾಚಿಕೆಡತ್ತೆ. ದಯವಿಟ್ಟು ಈ ಮಾತುಗಳನ್ನ ವಾಪಸ್ ತಕೊಂಡು ನಮ್ಮ ಬೆಂಬಲಕ್ಕೆ ನೀವು ಬರ್ಬೇಕಂತ ಕೋರ್ತಾ ಇದೀವಿ.